ಭದ್ರಾ ಕಾಲುವೆಯಲ್ಲಿ ಸಂಪೂರ್ಣವಾಗಿ ನೀರನ್ನು ನಿಲ್ಲಿಸಲಾಗಿದೆ. ಇನ್ನು ಕೆಲ ದಿನಗಳ ಮಟ್ಟಿಗೆ ಇಲ್ಲಿ ಭದ್ರಾ ಕಾಲುವೆಗೆ ನೀರನ್ನು ಹರಿಸಲಾಗಿತ್ತು. ಲಕ್ಕವಳ್ಳಿಯ ಭದ್ರಾ ಡ್ಯಾಂನಿಂದ ಭದ್ರಾ ಕಾಲುವೆಗೆ ನೀರನ್ನು ಹರಿಸಲಾಗಿತ್ತು. ಇನ್ನು ದಾವಣಗೆರೆ ಜಿಲ್ಲೆಯ ಕೊನೆ ಭಾಗದ ರೈತರಿಗೆ ಈ ನೀರು ತಲುಪ್ತಿಲ್ಲ ಅನ್ನುವಂಥ ಕೆಲ ಆಕ್ಷೇಪಣೆಗಳು ಕೂಡ ಕೇಳಿ ಬಂದಿದ್ದು. ಇನ್ನು ಸಂಪೂರ್ಣವಾಗಿ ಭದ್ರಾ ನಾಲೆಯ ನೀರನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಈಗ ನೀವು ನೋಡ್ತಿರ್ತಕ್ಕಂಥ ದೃಶ್ಯ ಇದು ಸೂಳೆಕೆರೆಯ ಕೆರೆಬಿಳಚಿ ಗ್ರಾಮದಲ್ಲಿ ಏನು ಬಿಡುಗಂಡಿಯ ಮೂಲಕ ಸೂಳೆಕೆರೆಗೆ ಏನು ನೀರನ್ನು ಹಾಯಿಸಲಾಗುತ್ತೆ, ಆ ಜಾಗದಲ್ಲಿ ನಾನು ಇರ್ತಕ್ಕಂಥದ್ದು. ಇನ್ನು ಸುಮಾರು ಒಂದು ವಾರದಿಂದ ಇಲ್ಲಿ ನೀರನ್ನು ಹರಿಸಲಾಗಿತ್ತು. ಸೂಳೆಕೆರೆಗೆ ಕೆಲ ಪ್ರಮಾಣ ಅಂದರೆ ಅಲ್ಪ ಪ್ರಮಾಣದಲ್ಲಿ ನೀರನ್ನು ಭದ್ರಾ ನಾಲೆಯಿಂದ ಸೂಳೆಕೆರೆಗೆ ಹರಿಸಲಾಗಿತ್ತು. ಇನ್ನು ಇವತ್ತು ಕೇವಲ 1 ಅಡಿಗಳಷ್ಟು ನೀರು ಮಾತ್ರ ಬರುತ್ತಿದ್ದು, ಸಂಪೂರ್ಣವಾಗಿ ಭದ್ರಾ ನಾಲೆಯ ನೀರನ್ನು ನಿಲ್ಲಿಸಲಾಗಿತ್ತು. ಈ ಜಾಗದಲ್ಲಿ ಇದು ಏನು ನೋಡ್ತಾ ಇದ್ದಾರೆ ನೀವು, ಇದು ಬಿಡಗಂಡಿ ಅನ್ನಲಾಗುತ್ತಿದ್ದು, ಇದು ಈ ಬಿಡಗಂಡಿಯಿಂದ ಸೂಳೆಕೆರೆಗೆ ನೀರನ್ನ ಹರಿಸಲಾಗುತ್ತೆ. ನೋಡಿ, ಈ ಜಾಗದಲ್ಲಿ ಸೂಳೆಕೆರೆಗೆ ನೀರು ಹೋಗುತ್ತೆ. ಇನ್ನು ಕೇವಲ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನೀರು ಈ ಜಾಗದಲ್ಲಿ ಹೋಗ್ತಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಇಲ್ಲಿಂದ ಈ ಸೂಳೆಕೆರೆಗೆ ಏನಿದೆ, ಪ್ರತಿಯೊಂದು ನೀರಿನ ಪ್ರಮುಖವಾಗಿ ನೀರಿನ ಸೆಲೆ ಅಂದ್ರೆ ಒಂದು ಮಳೆಯ ನೀರು ಮಾತ್ರ ಸಂಗ್ರಹವಾಗ್ತಿದ್ದು. ಆ ಸಂದರ್ಭದಲ್ಲಿ ಜೆ.ಎಚ್. ಪಟೇಲರ ದಿವಂಗತ ಮಾಜಿ ಪ್ರಧಾನಿ, ಮಾಜಿ ಮುಖ್ಯಮಂತ್ರಿ ಜೆ.ಎಚ್. ಪಟೇಲರು ಏನಿದ್ದಾರೆ, ಅವರು ಆ ಸಂದರ್ಭದಲ್ಲಿ ಈ ಸೂಳೆಕೆರೆಗೆ ಬತ್ತುವುದನ್ನ ನಿಲ್ಲಿಸಲಿಕ್ಕಾಗಿ, ಅಂದ್ರೆ ನೀರಿನ ಪ್ರಮಾಣ ಏನು ಕಡಿಮೆ ಆಗುತ್ತೆ ಅದನ್ನ ತಪ್ಪಿಸ್ಲಿಕ್ಕಾಗಿ ಈ ಬಿಡುಗಂಡಿಯನ್ನ ಆ ಸಂದರ್ಭದಲ್ಲಿ ನಿರ್ಮಾಣವನ್ನ ಮಾಡಿರ್ತಕ್ಕಂಥದ್ದು. ಇದು ಈ ಜಾಗದಲ್ಲಿ ನೀವು ನೋಡ್ತಿರ್ತಕ್ಕಂಥದ್ದು. ಇಲ್ಲಿ ನೀರು ಭದ್ರಾ ನಾಲೆಯಿಂದ ಈ ಬಿಡುಗಂಡಿಯ ಮೂಲಕ ಸೂಳೆಕೆರೆಗೆ ನೀರು ಹರಿತಾ ಇದೆ. ಇದು ಸಂಪೂರ್ಣವಾಗಿ ಇವತ್ತು ಭದ್ರಾ ನಾಲೆಯಲ್ಲಿ ನೀರು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಇನ್ನೇನು ನೀರು ಉಳಿದಿರ್ತಕ್ಕಂಥ, ಬಾಕಿ ಉಳಿದಿರ್ತಕ್ಕಂಥ ನೀರು ಸೂಳೆಕೆರೆಗೆ ಹೋಗ್ತಾ ಇದೆ. ಈ ಜಾಗ ಸೂಳೆಕೆರೆ ಅಂದ್ರೆ ಸೂಳೆಕೆರೆಗೆ ನೀರನ್ನ ಬಿಡುವಂತ ಜಾಗ ಇದು. ಬಿಡುಗಂಡಿಯ ಮುಖಾಂತರ ಸೂಳೆಕೆರೆಗೆ ಇಲ್ಲಿಂದ ನೀರನ್ನ ತುಂಬಿಸಲಾಗಿದೆ. ಅಂದ್ರೆ ಈ ಬಾರಿ ಮಳೆಯ ಪ್ರಭಾವ ತುಂಬಾ ತಗ್ಗಿದೆ, ಮಳೆಯ ಪ್ರಭಾವ ಕೂಡ ತುಂಬಾ ಕಮ್ಮಿ ಇದೆ. ಸಾಕಷ್ಟು ಬರಗಾಲದ ಪರಿಸ್ಥಿತಿ ಎದುರಾಗಿದೆ. ಹಾಗಾಗಿ ಸೂಳೆಕೆರೆಯ ಭಾಗದ ರೈತರಿಗೆ ಸಂಕಷ್ಟ ಕೂಡ ಎದುರಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಭದ್ರಾ ನಾಲೆಗೆ ನೀರನ್ನ ಏನು ಬಿಡಲಾಗಿತ್ತು, ಅದು ಈಗ ಸುಮಾರು ಒಂದು ವಾರದಿಂದ ಇಲ್ಲಿ ನೀರನ್ನು ಹರಿಸಲಾಗಿತ್ತು. ಸ್ವಲ್ಪ ಪ್ರಮಾಣದಲ್ಲಿ ಭದ್ರಾ ಸೂಳೆಕೆರೆಗೆ ನೀರು ತುಂಬಿಸಲಾಗಿದೆ. ಅದು ಕುಡಿಯುವ ನೀರಿನ ಪೂರೈಕೆಗಾಗಿ ತುಂಬಿಸಲಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿ ಇನ್ನು ಸಾಕಷ್ಟು ಪ್ರಮಾಣದಲ್ಲಿ ಸೂಳೆಕೆರೆಗೆ ನೀರು ಬೇಕಾಗತ್ತೆ. ಅಂದ್ರೆ ಈ ನೀರು ಸಾಕಾಗೋದಿಲ್ಲ. ಮಳೆ ಏನಾದ್ರೂ ಬಂದ್ರೆ ಇನ್ನು ಮೇಲೆ ಇನ್ನು ಮಳೆ ಏನಾದ್ರೂ ಬಂದ್ರೆ ಸೂಳೆಕೆರೆಗೆ ನೀರು ತುಂಬಿಸಬಹುದು, ನೀರು ತುಂಬಬಹುದು. ಸೂಳೆಕೆರೆಗೆ ಸಾಕಷ್ಟು ನೀರು ಕೂಡ ಇಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದು. ಇಲ್ಲಿ ಏನು ಈಗ ನೀವು ನೋಡ್ತಿರ್ತಕ್ಕಂಥ ದೃಶ್ಯ ಇದು, ಈ ಅಲ್ಪ ಪ್ರಮಾಣದಲ್ಲಿ ನೀರು ಏನು ಹೋಗ್ತಾ ಇದೆ, ಇದು ಕೊನೆಯ ನೀರು ಅಂತಾನೆ ಹೇಳ್ಬೋದು. ಅಂದ್ರೆ ಭದ್ರಾ ನಾಲೆಯಿಂದ ಸಂಪೂರ್ಣವಾಗಿ ನೀರನ್ನ ನಿಲ್ಲಿಸಲಾಗಿದೆ. ಇದು ಈ ಜಾಗದಿಂದ ಭದ್ರಾ ನಾಲೆಗೆ ನೀರನ್ನ ಬಿಡಲಾಗುತ್ತೆ. ಈ ಒಂದು ಜಾಗದಲ್ಲಿ ಏನು ತೋರಿಸ್ತಾ ಇದ್ದೀವಿ, ಈ ಜಾಗದಲ್ಲಿ ನೀರನ್ನ ಸೂಳೆಕೆರೆಗೆ ಬಿಡಲಾಗುತ್ತೆ. ಈಗ ನೀವು ನೋಡ್ತಿರ್ತಕ್ಕಂಥದ್ದು ಸಂಪೂರ್ಣವಾಗಿ ನೀರು ನಿಲ್ಲಿಸಲಾಗಿದೆ. ಸುಮಾರು 12 ಅಡಿಗಳಷ್ಟು ನೀರು ಈ ಭದ್ರಾ ನಾಲೆಯಲ್ಲಿ ಇರುತ್ತೆ. ಅಂದ್ರೆ ಸಂಪೂರ್ಣವಾಗಿ ತುಂಬಿದ್ರೆ 12 ಅಡಿಗಳಷ್ಟು ನೀರಿರುತ್ತೆ. ಈಗ ಸಂಪೂರ್ಣವಾಗಿ ನೀರನ್ನು ನಿಲ್ಲಿಸಲಾಗಿದೆ. ಕೇವಲ 1 ಅಡಿಗಳಷ್ಟು ನೀರು ಇವತ್ತು ರಾತ್ರಿಯ ಮಟ್ಟಿಗೆ ಈ ನೀರು ಭದ್ರಾ ನಾಲೆಯಲ್ಲಿ ಇರಬಹುದು. ಅಂದ್ರೆ ನಾಳೆ ಸಂಪೂರ್ಣವಾಗಿ ನೀರು ಈ ಭದ್ರಾ ನಾಲೆಯಿಂದ ಏನು ಹೋಗ್ತಾ ಇದೆ ಅದು ಸಂಪೂರ್ಣವಾಗಿ ನಿಲ್ಲಿಸಲಾಗುತ್ತೆ. ಅಂದ್ರೆ ನಿಲ್ಲುತ್ತೆ, ಸಂಪೂರ್ಣವಾಗಿ ನೀರು ಖಾಲಿ ಆಗುತ್ತೆ. ಇನ್ನು ಈಗ ಸೂಳೆಕೆರೆಯಲ್ಲಿ ನೀರು ಏನು ಆ ನೀರಿನ ಪ್ರಮಾಣ ಏನು ಕಡಿಮೆ ಆಗಿದೆ, ಅದು ತುಂಬಬೇಕಂದ್ರೆ, ಅದಕ್ಕೆ ನೀರು ಬರಬೇಕಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಬೇಕು. ಮಳೆ ಆದರೆ ಮಾತ್ರ ಸೂಳೆಕೆರೆಗೆ ನೀರು ಬರುತ್ತೆ. ಅದ ಸುತ್ತಮುತ್ತಲ ರೈತರಿಗೆ ಒಂದು ನೀರು ಮಳೆ ಬಂದರೆ ಮಾತ್ರ ಅವರಿಗೆ ಒಂದು ನೀರಿನ ಒಂದು ವರದಾನ ಆಗುತ್ತೆ. ಇಲ್ಲಾಂದ್ರೆ ಇನ್ನೂ ಸಂಕಷ್ಟದಲ್ಲಿ ರೈತರು ಬರ್ತಾರೆ. ಈ ಒಂದು ಬಿಡಗಂಡಿಯ ಮುಖಾಂತರ ಬಿಡ್ತಕ್ಕಂಥ ನೀರು ಇವತ್ತಿಗೆ ಮುಗೀತು. ಈ ಒಂದು ಇವತ್ತೇನು ನೋಡ್ತಾ ಇದ್ದೀರಾ, ಇದು ಸಣ್ಣ ಪ್ರಮಾಣದಲ್ಲಿ ಹೋಗ್ತಿರ್ತಕ್ಕಂಥ ನೀರು. ಇಂದಿಗೆ ಇವತ್ತು ರಾತ್ರಿಯ ಮಟ್ಟಿಗೆ ಏನು ಇವತ್ತು ನೀರು ಇದು ಸ್ಟಾಪ್ ಆಗುತ್ತೆ. ಅದಾದ ಮೇಲೆ ಮತ್ತೆ ಸೂಳೆಗೆರೆಗೆ ನೀರಿನ ಅಭಾವ ತಲೆದೋರುತ್ತೆ. ಮಳೆಯ ಮೋಡ ನೋಡ್ತಿರ್ತಕ್ಕಂಥದ್ದು ಈಗ ಒಂದು ಮುನ್ಸೂಚನೆ, ಹವಾಮಾನ ಮುನ್ಸೂಚನಾ ಪ್ರಕಾರ ಕೆಲವು ಕಡೆ ಸಾಕಷ್ಟು ಯೆಲ್ಲೋ ಅಲರ್ಟ್ ಮಳೆ ಆಗುತ್ತೆ ಅಂತ ಹೇಳ್ತಾನೆ ಇದ್ದಾರೆ. ಆದರೆ ಮಳೆಯ ಯಾವುದೇ ಒಂದು ಕುರುಹುಗಳು ಇಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ಈ ಒಂದು ಸೂಳೆಕೆರೆಗೆ ಈಗ ನೀರು ತುಂಬಲೇಬೇಕಾದ ಅನಿವಾರ್ಯತೆ ಕೂಡ ಎದುರಾಗಿದೆ. ಯಾಕಂದ್ರೆ ಒಂದು ಕುಡಿಯುವ ನೀರಿಗಿರ್ಬೋದು ಅಥವಾ ರೈತರಿಗಿರ್ಬೋದು ಸಂಪೂರ್ಣವಾಗಿ ನೀರು ಬತ್ತಿ ಹೋಗಿದೆ. ಸೂಳೆಕೆರೆಯಲ್ಲಿ ಸಾಕಷ್ಟು ನೀರು ಕಡಿಮೆ ಆಗಿದೆ. ಇನ್ನು ಅಲ್ಪ ಪ್ರಮಾಣದಲ್ಲಿ ನೀರು ಸೂಳೆಕೆರೆಯಲ್ಲಿ ಉಳಿದಿರತಕ್ಕಂಥದ್ದು. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ಸದಾ ನಿಮ್ಮೊಂದಿಗೆ the right news Kannada.